ಸ್ನೇಹಿತರೆ ನಮಸ್ಕಾರ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸಾಕಷ್ಟು ಜನರ ಸೊಕ್ಕು ಮುರಿಯುವಂತ ಕೆಲಸವನ್ನ ಮತದಾರರು ಮಾಡಿದ್ದಾರೆ. ಎಷ್ಟು ಸಮಯ ನಾವೇ ಸರ್ವಾಧಿಕಾರಿಗಳು, ನಾವು ಹೇಳಿದಂತೆ ಎಲ್ಲರೂ ಕೂಡ ಕೇಳಬೇಕು, ನಮ್ಮದೇ ನಡೆಯೋದು, ಜೊತೆಗೆ ಎದುರಾಳಿ ಪಕ್ಷದವರು ಏನೇ ಆಗಿದ್ರೂ ಕೂಡ ಅವರನ್ನ ತೃಣಕ್ಕೆ ಸಮಾನದ ರೀತಿಯಲ್ಲಿ ಕಾಣಿಸ್ತಾ ಇದ್ದಿದ್ದು, ಜೊತೆಗೆ ಒಮ್ಮೆ ಸೋಲಿಸ್ಬಿಟ್ರೆ ಜಗತ್ತನ್ನೇ ಗೆದ್ವಿ ಎನ್ನುವಂತಹ ಖುಷಿಯಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಿದ್ದು, ನಂತರ ಜನರಿಗೂ ಕೂಡ ಗೌರವವನ್ನು ಕೊಡ್ತಾ ಇರಲಿಲ್ಲ, ಜೊತೆಗೆ ಬೇರೆಯವರಿಗೂ ಕೂಡ ಗೌರವವನ್ನು ಕೊಡ್ತಿರ್ಲಿಲ್ಲ. ತನ್ನ ಸರ್ವಾಧಿಕಾರಿ ಧೋರಣೆ ಮತ್ತು ತನ್ನ ಅಹಂಕಾರದ ವರ್ತನೆಯಿಂದ ತೀರಾ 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 ಅತಿರೇಕದ ವರ್ತನೆಯನ್ನೇ ಪ್ರದರ್ಶನ ಮಾಡ್ಕೊಂಡು ಬಂದಂಥವ್ರಿಗೆ ಈ ಬಾರಿ ಹೀನಾಯ ಸೋಲಾಗಿದೆ. ಅದೇ ರೀತಿ ಇದ್ದಂತಹ ಒಬ್ಬ ಸಚಿವೆ, ಕೇಂದ್ರದ ಸಚಿವೆಗೂ ಕೂಡ ಈ ಬಾರಿ ಹೀನಾಯವಾದಂಥ ಸೋಲು ಈಗ ಎದುರಾಗಿದೆ. ಅದೇ amethi ಯಲ್ಲಿ ಸ್ಮೃತಿ ಇರಾನಿಗೆ ಆದಂತಹ ಹೀನಾಯ ಸೋಲು. ಅಲ್ಲಿ ಒಬ್ಬ ಸಿಂಪಲ್ ಮನುಷ್ಯ ರಣಬೇಟೆಗಾರನಾಗಿ ಕರೆಸ್ಕೊಂಡಿದ್ದಾನೆ. ಒಂದು ರೀತಿಯಲ್ಲಿ ಸ್ಮೃತಿ ಇರಾನಿಗೆ ಯಾವ ರೀತಿ ಸೋಲನ್ನು ಉಣಿಸಿದ್ದಾನೆ ಅಂತ ಹೇಳಿದ್ರೆ, ಬಹುಶಃ 2014ರ ಚುನಾವಣೆ ಮತ್ತೆ ಸ್ಮೃತಿ ಇರಾನಿಗೆ ಕನಸಿನಲ್ಲೂ ಕೂಡ ಕಾಡಬೇಕು. ಅದೇ ರೀತಿಯಾದಂಥ ಹೀನಾಯ ಸೋಲು ಈ ಬಾರಿ ಕಂಡಿದ್ದೆ. ಅವತ್ತು ರಾಹುಲ್ ಗಾಂಧಿಗೆ ಕರೆದು ಸವಾಲು ಹಾಕಿದಂಥ ಇದೇ ಸ್ಮೃತಿ ಇರಾನಿ ಈ ಬಾರಿ ಇನ್ನು 5 ವರ್ಷಗಳ ಕಾಲ ಮನೆಯಲ್ಲಿ ಬೆಚ್ಚಿಗೆ ಕೂರುವಂತೆ ಮಾಡಿದ್ದಾನೆ ಈ ಸಿಂಪಲ್ ರಣಬೇಟೆಗಾರ. ಹೌದು, 2019ರಲ್ಲಿ rahul gandhi ಸ್ಮೃತಿ ಇರಾನಿ ನಡುವಿನ ಕಾದಾಟಕ್ಕೆ ಸಾಕ್ಷಿಯಾದಂತಹ amethi ಇದೀಗ ಕೇಂದ್ರ ಸಚಿವೆಯ ಹೀನಾಯ ಸೋಲಿಗೂ ಕೂಡ ಸಾಕ್ಷಿಯಾಗಿದೆ. ಆಗ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಂತಹ ರಾಹುಲ್ ಗಾಂಧಿಯನ್ನೇ ಸೋಲಿಸಿದಂಥ ಇರಾನಿ ಇದೀಗ ಅವರ ಬಲಗೈ ಬಂಟನ ಕೈಯಲ್ಲಿ ಹೀನಾಯವಾಗಿ ಸೋಲನ್ನು ಅನುಭವಿಸಿರೋದು ಮಾತ್ರ ದುರಂತ. ಹಾಗಾದ್ರೆ ಈ ಸ್ಮೃತಿ ಇರಾನಿಯನ್ನ ಸೋಲಿಸಿದಂಥ ಆ ರಣಬೇಟೆಗಾರ kishore lal sharma ಯಾರು? ಅವರ ಹಿನ್ನೆಲೆ ಏನು? ಇಷ್ಟು ಸಿಂಪಲ್ ಆಗಿರುವಂಥ ಮನುಷ್ಯ ಕೇಂದ್ರ ಸಚಿವೆಯನ್ನ ಸೋಲಿಸೋಕೆ ಕಾರಣವಾದಂಥ ಅಂಶಗಳೇನು? ಕಳೆದ 5 ವರ್ಷದಲ್ಲಿ ಕಿತ್ತು ಗುಡ್ಡೆ ಹಾಕಿದ್ದಾದರೂ ಏನು ಈ ಸ್ಮೃತಿ ಇರಾನಿ? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಗಾಂಧಿ ಕುಟುಂಬದ ಕ್ಷೇತ್ರ amethi ಯಲ್ಲಿ ಸ್ಮೃತಿ ಇರಾನಿಗೆ ಈ ಬಾರಿ ಹೀನಾಯವಾದಂಥ ಸೋಲು ಎದುರಾಗಿದೆ. ಗಾಂಧಿ ಕುಟುಂಬದ ಬಲಗೈ ಬಂಟ kishore lal sharma ಇಲ್ಲಿ ಅವರಿಗೆ ಸೋಲಿನ ರುಚಿಯನ್ನು ತೋರಿಸಿದ್ದಾರೆ. ಈ ಮೂಲಕ ಕಳೆದ ಬಾರಿ ರಾಹುಲ್ ಗಾಂಧಿಯನ್ನೇ ಸೋಲಿಸಿದಂತಹ ಸ್ಮೃತಿ ಇರಾನಿ ಇದೀಗ ರಾಹುಲ್ ಗಾಂಧಿಯ ಬಲಗೈ ಬಂಟನಿಂದ ಸೋಲನ್ನು ಕಂಡಿದ್ದು ಮಾತ್ರ ಘೋರ ದುರಂತ ಮತ್ತು ಇದೊಂದು ರಾಜಕೀಯದ ಅಣಕು ಅಂತಾನೆ ಹೇಳ್ಬೋದು. ಅಸಲಿಗೆ kishore lal sharma 3,89,286 ಮತಗಳನ್ನು ಗಳಿಸಿದ್ರೆ, ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ವಿರುದ್ಧ 1,15,128ಕ್ಕೂ ಹೆಚ್ಚು ಮತಗಳ ಗೆಲುವನ್ನು ಸಾಧಿಸಿದ್ದಾರೆ.
ಸ್ಮೃತಿ ಇರಾನಿ ಪಡೆದಿದ್ದು ಕೇವಲ 2,74,158 ಮತಗಳನ್ನು. ಇಷ್ಟು ದೊಡ್ಡ ಡಿಫರೆನ್ಸ್ ಬರಬೇಕು ಅಂತ ಹೇಳಿದ್ರೆ ಅದು ಕಳೆದ 5 ವರ್ಷದಲ್ಲಿ ಈಕೆ ಅದೆಷ್ಟು ಸಾಧನೆಯನ್ನ ಇಲ್ಲಿ ಮಾಡಿರ್ಬೋದು, ಅದೆಷ್ಟು ಜನರ ಪ್ರೀತಿಯನ್ನ ಈಕೆ ಗಳಿಸಿರ್ಬೋದು, ಅದೆಷ್ಟು ಅಭಿವೃದ್ಧಿಯನ್ನ ಈ ಕ್ಷೇತ್ರಕ್ಕೆ ಈಕೆ ತಂದು ಕೊಟ್ಟಿರ್ಬೋದು ಅನ್ನೋದನ್ನ ನೀವೇ ಆಲೋಚನೆ ಮಾಡಿ. ಮತ್ತು ಈಕೆಯು ಕೂಡ ರಾತ್ರಿ ಹಗಲು ಇದರ ಬಗ್ಗೆ ಪರಾಮರ್ಶೆ ಮಾಡಲೇಬೇಕು. ಒಬ್ಬ ಸಾಮಾನ್ಯ ವ್ಯಕ್ತಿ ಬಂದ್ಬಿಟ್ಟು 1,15,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲ್ತಾನೆ ಅಂತ ಹೇಳಿದ್ರೆ ಅದು ಕೂಡ ಸಿಟ್ಟಿಂಗ್ ಮಿನಿಸ್ಟರ್ ವಿರುದ್ಧ, ಸೆಂಟ್ರಲ್ ಮಿನಿಸ್ಟರ್ ವಿರುದ್ಧ, ಅದರಲ್ಲೂ ಕೂಡ modi ಅಮಿತ್ ಶಾ ಬಲಗೈ ಬಂಟಿಯ ರೀತಿಯಲ್ಲಿ ಇದ್ದಂತಹ ಈ ಸ್ಮೃತಿ ಇರಾನಿಯ ವಿರುದ್ಧ ಅಂತ ಹೇಳಿದ್ರೆ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ. ಯಾಕೆ ಹೇಳ್ತಾ ಹೋಗ್ತೀನಿ ನೋಡಿ. ತನ್ನ ಕೈ ತಪ್ಪಿದ್ದಂಥ ಉತ್ತರ ಪ್ರದೇಶದ amethi ಕ್ಷೇತ್ರವನ್ನ ಮತ್ತೆ ತನ್ನ ತೆಕ್ಕೆಗೆ ಎಳೆದುಕೊಂಡು ಬರೋದಕ್ಕೆ ಕಾಂಗ್ರೆಸ್ನ ಕಿಶೋರಿ ಲಾಲ್ ಶರ್ಮಾನನ್ನ ಕಾಂಗ್ರೆಸ್ ಕಣಕ್ಕೆ ಇಳಿಸಿತ್ತು. ಅಸಲಿಗೆ ಅವತ್ತು ಸ್ಮೃತಿ ಇರಾನಿ ಒಂದು ಸವಾಲನ್ನ ಹಾಕಿದ್ರು, ಓಪನ್ ಚಾಲೆಂಜ್ ಅನ್ನ ಹಾಕಿದ್ರು. ಹೇಗೂ 2019ರಲ್ಲಿ ಒಂದ್ಸಲ ಸೋಲಿನ ರುಚಿಯನ್ನು ತೋರಿಸಿದ್ದೀನಿ, ಮತ್ತೆ ಬನ್ನಿ ಅಮೇಠಿಯಿಂದನೇ ಸ್ಪರ್ಧೆ ಮಾಡಿ rahul gandhi ಅಂತಲೂ ಕೂಡ ಕರೆಯನ್ನು ಕೊಟ್ಟಿದ್ರು. ಆದರೆ rahul gandhi ಆ ರಿಸ್ಕನ್ನು ತೆಗೆದುಕೊಳ್ಳಿಲ್ಲ. ಬಟ್ ಅವರ ಬಲಗೈ ಬಂಟನನ್ನ ಇಳಿಸಿದ್ರು. ಬಹುಶಃ ಎರಡು ಲೆಕ್ಕಾಚಾರ ಇರ್ಬೋದು ಇಲ್ಲಿ. ನಾನು ಸೋಲ್ಸಿದ್ರೆ ಅದು ಬೇರೆ ರೀತಿ ಆಗ್ತದೆ, ನನ್ನ ಬಲಗೈ ಬಂಟನಿಂದ ಸೋಲ್ಸಿದ್ರೆ ಅದು ಅವಮಾನ ಆಗ್ತದೆ, ಅವಮಾನದ ಪ್ರತೀಕಾರವೂ ಕೂಡ ಆಗ್ತದೆ ಅನ್ನೋದು ಇಲ್ಲಿ rahul gandhiಯ ಲೆಕ್ಕಾಚಾರ ಇತ್ತು ಏನೋ ಗೊತ್ತಿಲ್ಲ. ಬಟ್ ಅಂತಿಮವಾಗಿ ಕಿಶೋರಿ ಲಾಲ್ ಶರ್ಮಾರನ್ನ ಇಲ್ಲಿ ಕಣಕ್ಕಿಳಿಸ್ತಾರೆ. ಶರ್ಮಾ ದೇಶದೆಲ್ಲೆಡೆ ಅಪರಿಚಿತರಾದರು. ray bareli ಹಾಗೂ amethi ಎರಡೂ ಕ್ಷೇತ್ರಗಳಲ್ಲಿ ಚಿರಪರಿಚಿತರಾಗಿದ್ದರು. ಹೀಗಾಗಿ ಇವರಿಗೆ ಈ ಜವಾಬ್ದಾರಿಯನ್ನು ಕೊಡಲಾಗಿತ್ತು. ಯಾಕಂತ ಹೇಳಿದ್ರೆ ನಮಗೆ ನಿಮಗೆ ಈ kishore lal sharma ಯಾರು ಏನು ಅನ್ನೋ ಬದನೆಕಾಯಿ ಕೂಡ ಗೊತ್ತಿಲ್ಲ. ಬಟ್ ಇಲ್ಲಿಯ ಜನರಿಗೆ, ಅದರಲ್ಲೂ ಕೂಡ ray bareli ಮತ್ತು ಅಮೇಠಿಯ ಎರಡೂ ಕ್ಷೇತ್ರದ ಜನರಿಗೆ ಇವರು ಚಿರಪರಿಚಿತರು. ಕಾರಣ ಏನು ಅಂತ ಹೇಳಿದ್ರೆ sonia gandhi ಮತ್ತು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಹಾಗೇನೆ ಈಗ rahul gandhi ಮತ್ತು ಪ್ರಿಯಾಂಕಾ, ಇವರಿಷ್ಟೂ ಜನರಿಗೂ ತೀರಾ ಆತ್ಮೀಯರು ಈ kishore lal sharma. ಈ ಎರಡು ಕ್ಷೇತ್ರಗಳಿಂದ ಯಾವುದೇ ಗಾಂಧಿಗಳು ಆಯ್ಕೆಯಾದರೂ ಕೂಡ ಕ್ಷೇತ್ರದ ಉಸ್ತುವಾರಿಯನ್ನು ನೋಡ್ತಾ ಇದ್ದಿದ್ದು ಇದೇ kishore lal sharma ಅಂತೇಳಿ ವಿಶೇಷತೆ. ಇದೀಗ ಅವರೇ ಅಂದ್ರೆ ಯಾರಿಗೆ ಉಸ್ತುವಾರಿಯನ್ನ ಕೊಡ್ತಾ ಇದ್ರು ನೋಡಿ, ಅವರನ್ನೇ ಕಣಕ್ಕಿಳಿಸೋದ್ರ ಮೂಲಕ ಕಾಂಗ್ರೆಸ್ ಒಂದು ಸ್ಟ್ರಾಟರ್ಜಿಯನ್ನ ಇಲ್ಲಿ ಮಾಡ್ತು. ಆ ಸ್ಟ್ರಾಟರ್ಜಿ ವರ್ಕೌಟ್ ಆಯಿತು. amethi ಅಭ್ಯರ್ಥಿಯನ್ನಾಗಿ ತಮ್ಮ ಹೆಸರನ್ನು ಘೋಷಿಸಿದ ಬಳಿಕ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದಂಥ ಶರ್ಮಾ, ನಾನು ಗಾಂಧಿಗಳ ನಿರ್ಧಾರಕ್ಕೆ ಬದ್ಧರಾಗಿರ್ತೇನೆ ಅಂದಿದ್ರು. ನಾನೊಬ್ಬ ದುರ್ಬಲ ಅಭ್ಯರ್ಥಿ ಅಂತಲೂ ಕೂಡ ಭಾವಿಸೋದಿಲ್ಲ ಅನ್ನೋದನ್ನ ಹೇಳಿದರು. ಸ್ಮೃತಿ ಇರಾನಿಗಿಂತಲೂ ನನಗೆ amethi ಚೆನ್ನಾಗಿ ಗೊತ್ತು ಅಂತಲೂ ಕೂಡ ಅವತ್ತೇ ಒಂದು ಸೂಕ್ಷ್ಮ ಸುಳಿವನ್ನು ಕೊಟ್ಟಿದ್ರು. ಅದೀಗ ಸತ್ಯವಾಗಿದೆ. ಭದ್ರಕೋಟೆ ಈ ಮೂಲಕ ಕೈ ವಶವಾಗಿದೆ.
ಬಿಜೆಪಿಯ ವಶದಲ್ಲಿದ್ದಂಥ ಕೋಟೆಯನ್ನು ಕಾಂಗ್ರೆಸ್ ಮರಳಿ ಪಡೆದಿದೆ. ಯಾಕಂತ ಹೇಳಿದ್ರೆ 2019ರಲ್ಲಿ ರಾಹುಲ್ ಗಾಂಧಿಯನ್ನ ಬಿಜೆಪಿಯ ಸ್ಮೃತಿ ಇರಾನಿ ಸೋಲಿಸಿದ್ರು. ಆ ಮೂಲಕ ರಾಹುಲ್ ಗಾಂಧಿಗೆ ತೀರಾ ಮುಖಭಂಗವಾಗಿತ್ತು. 2004ರಿಂದ 19ರವರೆಗೆ rahul gandhi ಇದೇ amethi ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿದ್ರು. ಬಟ್ 2019ರಲ್ಲಿ ರಾಹುಲ್ ಸೋಲನ್ನು ಕಂಡ್ರೆ ವಯನಾಡು ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ದಾಖಲಿಸಿದರು. ಈ ಬಾರಿ rahul gandhi ಕೇರಳದ ವಯನಾಡು ಮತ್ತು ಅವರ ತಾಯಿ sonia gandhi ಪ್ರತಿನಿಧಿಸುತ್ತಿದ್ದಂತಹ ray bareli ಕ್ಷೇತ್ರದಿಂದ ಕಣಕ್ಕಿಳಿದಿದ್ರು. ಇದರಲ್ಲಿ ಎರಡೂ ಕಡೆಯೂ ಕೂಡ rahul gandhi ಗೆದ್ದಿರೋದು ಮತ್ತೊಂದು ವಿಶೇಷ. ಇತ್ತ ಅವರು ಪ್ರತಿನಿಧಿಸುತ್ತಿದ್ದಂಥ amethi ಯಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿರೋದು, ಇಲ್ಲಿಗೆ ಮೂರು ಪ್ರಮುಖ ಕ್ಷೇತ್ರಗಳು ಕೂಡ ಕಾಂಗ್ರೆಸ್ನ ಪಾಲಾಗಿರೋದು ಕೂಡ ವಿಶೇಷ. ಅಲ್ಲಿಗೆ ಜನಾಭಿಪ್ರಾಯ ಬದಲಾಗಿದೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಜನರಿಗೆ ಒಂದು ದುರಾಡಳಿತ, ಅಹಂಕಾರದ ವರ್ತನೆಯ ಬಗ್ಗೆ ಸಹಜವಾಗಿ ಬೇಸರ ಮೂಡಿದೆ. ಯಾಕಂತ ಹೇಳಿದ್ರೆ ಕಳೆದ ಬಾರಿ 55,000 ಮತಗಳಿಂದ ರಾಹುಲ್ ಗಾಂಧಿಯನ್ನು ಸೋಲಿಸಿದ್ದಂತಹ ಇದೇ ಸ್ಮೃತಿ ಇರಾನಿ ಇವತ್ತು 1 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಸೋಲ್ತಾರೆ ಅಂತ ಹೇಳಿದ್ರೆ ಆಕೆ ಇನ್ನೆಷ್ಟು ಸಾಧನೆಯನ್ನ ಈ ಕ್ಷೇತ್ರದಲ್ಲಿ ಮಾಡಿರಬಹುದು ಅನ್ನೋದನ್ನ ನೀವೇ ಆಲೋಚನೆ ಮಾಡಿ. ಯಾಕಂತ ಹೇಳಿದ್ರೆ ಇಲ್ಲಿ ಸ್ಮೃತಿ ಇರಾನಿಯ ಅಹಂಕಾರ, ಸ್ಮೃತಿ ಇರಾನಿಯ ದರ್ಪ, ಸ್ಮೃತಿ ಇರಾನಿಯ ದೌಲತ್ತುಗಳು ಮತ್ತು ಸ್ಮೃತಿ ಇರಾನಿಯನ್ನ ಸಾಮಾನ್ಯ ಜನರು ಯಾರೂ ಕೂಡ ಹೋಗಿ ಭೇಟಿ ಮಾಡೋಕ್ಕೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ಇವೆಲ್ಲದೂ ಕೂಡ ಆಕೆಗೆ ಮುಳುವಾಯಿತು ಅಂತ ಹೇಳಿದ್ರು ಕೂಡ ಸುಳ್ಳಲ್ಲ. ಕೇಂದ್ರದ ಪ್ರಮುಖ ನಾಯಕರು ಅಂದರೆ modi, ಅಮಿತ್ ಶಾ ಇಂಥ ನಾಯಕರ ಜೊತೆಗೆ ತೀರಾ ಆತ್ಮೀಯವಾಗಿರುವಂತಹ ಸ್ಮೃತಿ ಇರಾನಿ ತಾನು ಮಾಡಿದ್ದೇ ರೂಲ್ಸು, ತಾನು ಆಡಿದ್ದೇ ಒಂದು, ತನಗೇನು ಇಷ್ಟ ಬರುತ್ತೋ ಅದನ್ನೇ ಮಾಡ್ಕೊಂಡು ಹೋದ್ಲು. ಜನರು ಇದನ್ನು ಇಷ್ಟಪಡ್ತಾರೆ ಅಂತಲೂ ಕೂಡ ಭಾವಿಸಿದ್ರು ಅನ್ಸುತ್ತೆ. ಬಟ್ ಆಕೆಗೆ ಜನರು ಯಾವಾಗ ಬೇಕಾದರೂ ತೀರ್ಪನ್ನು ಬದಲಾಯಿಸಬಹುದು ಅನ್ನೋದು ಬಹುಶಃ ಗೊತ್ತಿರಲಿಲ್ಲ. ಆಮೇಲೆ ಈ ಸ್ಮೃತಿ ಇರಾನಿಗೂ ವಿವಾದಗಳಿಗೂ ಏನು ಕಡಿಮೆ ಇಲ್ಲ. ಸಾಕಷ್ಟು ವಿವಾದಗಳನ್ನು ಮೈಮೇಲೆ ಎಳ್ಕೊಂಡಂತಹ ರಾಜಕಾರಣಿ ಈ ಸ್ಮೃತಿ ಇರಾನಿ. ಅತಿ ಚಿಕ್ಕ ವಯಸ್ಸಿನಲ್ಲಿ ಒಂದೊಂದೇ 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 ಹಂತವನ್ನು ಏರ್ಕೊಂಡು ಸಾಕಷ್ಟು ವಿವಾದಗಳು, ಖಾಸಗಿ ಜೀವನದಲ್ಲೂ ಕೂಡ ವಿವಾದಗಳು ಮತ್ತು ರಾಜಕೀಯ ಜೀವನದಲ್ಲೂ ಕೂಡ ವಿವಾದಗಳನ್ನು ಮಾಡಿಕೊಂಡಂತಹ ಈ ಸ್ಮೃತಿ ಇರಾನಿ ಈ ಹಂತಕ್ಕೆ ಬಂದಿದ್ದೇ ಇಂತಹ ವಿವಾದಗಳಿಂದ ಮತ್ತು ಈ ರೀತಿಯಾದಂಥ ಒಂದಷ್ಟು ಗೊಂದಲಗಳಿಂದ. ಆದರೆ ಇದೇ ಆಕೆಯ ರಾಜಕೀಯದಲ್ಲೂ ಕೂಡ ಈ ರೀತಿ ಎಂಡ್ ಮಾಡಿಬಿಡುತ್ತೆ, ರಾಜಕೀಯ ಜೀವನವನ್ನೇ ಈ ರೀತಿ ಎಂಡ್ ಮಾಡಿಬಿಡುತ್ತೆ, ಈ ರೀತಿ ಒಂದು ಮೊಳೆಯನ್ನು ಹೊಡೆಯುತ್ತೆ ಅಂತೇಳಿ ಬಹುಶಃ ಆಕೆ ಆಲೋಚನೆ ಮಾಡಿರ್ಲಿಕ್ಕಿಲ್ಲ. ಬಟ್ ಆ ಕೆಲಸವನ್ನು kishore lal sharma ಮಾಡೋದ್ರ ಮೂಲಕ ಅಂತಿಮ ಮೊಳೆಯನ್ನು ಹೊಡೆದು ಮನೆಯಲ್ಲಿ ಆರಾಮಾಗಿ ಕುತ್ಕೊಮ್ಮ ಅನ್ನುವಂತಹ ಸಂದೇಶವನ್ನು ರವಾನಿಸಿದ್ದಾರೆ. ಈ ಮೂಲಕ ಒಬ್ಬ ಸಾಮಾನ್ಯ ಅಭ್ಯರ್ಥಿ ದೊಡ್ಡ ದೊಡ್ಡ ನಾಯಕಿಯನ್ನು ಸೋಲಿಸೋದ್ರ ಮೂಲಕ ಪ್ರಜಾಪ್ರಭುತ್ವದ ಮಹತ್ವ ಏನು ಮತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರತಿನಿಧಿ ಹೇಗಿರಬೇಕು ಅನ್ನುವಂಥ ಪಾಠವನ್ನು ಮಾಡಿದ್ದಾರೆ. ಅಹಂಕಾರಕ್ಕೆ ಕೊನೆ ಮೊಳೆಯನ್ನು ಹೊಡೆದಿದ್ದಾರೆ ಅನ್ನೋದು ಮಾತ್ರ ಸ್ಪಷ್ಟ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಸ್ಮೃತಿ ಇರಾನಿಯ ಸೋಲಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.